ಜೈ ಶ್ರೀರಾಮ್. Harikathamrutasarada Matrukasandhi 8ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕು.
ಆನಂದ ತೀರ್ಥ ಹನುಮಂತರಾವ್ ಹುಯಿಲಗೋಳ್.
ಹುಯಿಲಗೋಳ್. <laughs> ಓಕೆ, ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿ, ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡೋಣ.
ಮಾಡು.
ಓಕೆ. ಪಾದಾಭಿಮಾನಿ, ಮೊದಲನೇ ಪ್ರಶ್ನೆ ತಮಗೆ. ಪಾದಾಭಿಮಾನಿ ಜಯಂತನಲ್ಲಿ ಪರಮಾತ್ಮನ ಯಾವ ರೂಪವಿರುತ್ತದೆ?
ಯಜ್ಞರೂಪಿ ಪರಮಾತ್ಮನ ಸುಮೇಧ ಎಂಬುವಂತಹ ರೂಪ ಇರುತ್ತೆ.
ಸರಿಯಾದ ಉತ್ತರ. ಯಜ್ಞನಾಮಕ ಪರಮಾತ್ಮನ ಸುಮೇಧ ರೂಪವಿರುತ್ತದೆ ಅಂತ ಹೇಳಿದ್ರಿ, ಸರಿಯಾದ ಉತ್ತರ. ಇನ್ನು ಮುಂದನೆ ಎರಡನೇ ಪ್ರಶ್ನೆಗೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ಗುದದಲ್ಲಿ ಪರಮಾತ್ಮನು ಯಾವ ಸಾಂಕೇತದಿಂದ ಇರುತ್ತಾನೆ?
ಬಲಿ.
ಬಲಿ ರೂಪದಿಂದ ಇರುತ್ತಾನೆ. ಸರಿಯಾದ ಉತ್ತರ. ತಾವು ಏನು ಮಾಡ್ಕೊಂಡಿದ್ರಿ ಮತ್ತು ಈಗ ಒಂದು ಯಾವ ರೀತಿ ತಮ್ಮ ಒಂದು ಸತ್ಕಾಲಕ್ಷೇಪ ನಡೀತಾ ಇದೆ ಅನ್ನೋದನ್ನು ದಯವಿಟ್ಟು ಹೇಳಬೇಕು.
ನಾನು ಉದ್ಯೋಗದಲ್ಲಿದ್ದೆ.
ಏನು ಕೆಲಸ ಮಾಡ್ಕೊಂಡಿದ್ರಿ ತಾವು?
BSNLದಲ್ಲಿ DE ಅಂತ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ ಓಕೆ.
ಅನಂತರ ನಾವು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀವಿ. ಈಗ ರಿಟೈರ್ ಆಗಿದ್ದೀವಿ.
ಹಾಂ ಹಾಂ
ಒಂದು ಸತ್ಕಾಲಕ್ಷೇಪ ಮಾಡಬೇಕು.
ಹ್ಞೂ ಹ್ಞೂ
ಆದ್ದರಿಂದ ನಾವು ಬೆಳಿಗ್ಗೆ ಸಂಧ್ಯಾವಂದನಾದಿಗಳನ್ನ ಮಾಡಿ ಅನಂತರ ನಾವು ಪಾಠ ಇತ್ಯಾದಿಗಳನ್ನು ಶ್ರವಣ ಮಾಡತಕ್ಕಂಥದ್ದು ಇದೆಲ್ಲ ನಡೀತಾ ಇದೆ ಇವಾಗ.
ಹಾಂ ಹಾಂ. ಸೊ ಹಾಗಾದರೆ ನೀವು ಒಂದು ಅದರದ್ದೇ ಒಂದು ಪದ ಹೇಳ್ಬಿಡ್ರಿ, ಶ್ರವಣವೇ ಮೊದಲಾದ.
ವಾಯುದೇವರ ಮೇಲೆ.
ವಾಯುದೇವ್ರ ಮೇಲೆ.
ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನ ಪ್ರಿಯ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ಪವನ
ನೀ ಕಂಟಿನ್ಯೂ, ನೀ ಕಂಟಿನ್ಯೂ ಮಾಡು.
ಪವನ.
ಹೇಮ ಕಚ್ಚೂಟ ಉಪವೀತ ಧರಿಪ ಮಾರುತ ಕಾಮಾದಿ ವರ್ಗರಹಿತ ಕಾಮಾದಿ ವರ್ಗರಹಿತ ವ್ಯೋಮಾದಿ ಸರ್ವ ವ್ಯಾಪುತ ಸತತ ನಿರ್ಭೀತ ರಾಮಚಂದ್ರರ ನಿಜದೂತ ರಾಮಚಂದ್ರರ ನಿಜದೂತ. ಯಾಮ ಯಾಮಕ್ಕೆ ನಿನ್ನಾರಾಧಿಪುದಕ್ಕೆ ಕಾಮಿಪೆಯ ನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸ್ತೋಮವ ತೋರುತ ಪಾಮರ ಮತಿಯನು ನೀ ಮಾಣಿಪುದೋ ಪವಮಾನ ಪವಮಾನ ಜಗದ ಪ್ರಾಣ ತುಂಬ ಒಳ್ಳೆಯ ಒಂದು ಸುಂದರವಾದ ವಾಯುದೇವರ ಒಂದು ಈ ಒಂದು ಶ್ರವಣವೇ ಮೊದಲಾದ ಇದು ಇರಬೇಕು ಅಂತ ಅನ್ನೋದನ್ನು ಕೊಟ್ಟರು ವಾಯುದೇವರು ನಮಗೆಲ್ಲ ಒಂದು ಜಾಗೃತಿಯನ್ನು ಕೊಟ್ಟಿದ್ದಾರೆ. ಇನ್ನು ತಮಗೆ ಮೂರನೇ ಪ್ರಶ್ನೆಗೆ ಬರ್ಬೋದಾ?
ಬನ್ನಿ.
ಬಲಗಣ್ಣಿನಲ್ಲಿ ಪ್ರದ್ಯುಮ್ನ ರೂಪಿ ಪರಮಾತ್ಮನಿಗೆ ಹೊಂದಿಕೊಂಡು ಯಾರು ಹಗ್ಗದ ರೂಪದಿಂದ ಇರುತ್ತಾರೆ?
ಲಕ್ಷ್ಮೀದೇವಿಯವರು ಅಂಬೃಣಿ ರೂಪದಿಂದ ಇರ್ತಾರೆ.
ಅಂಬರಣಿ ರೂಪದಿಂದ ಲಕ್ಷ್ಮೀ ದೇವರು ಇರ್ತಾರೆ. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ತಮಗೆ ಬರ್ತಾ ಇದ್ದೀನಿ, ಬರಲ್ಲ? ಕೊನೆಯ ಪ್ರಶ್ನೆ, ಬಲಗಣ್ಣಿನಲ್ಲಿರುವ ವಿಶ್ವರೂಪಿ ಪರಮಾತ್ಮನು ಎಷ್ಟು ಮುಖಗಳಿಂದ ಶೋಭಿತನಾಗಿದ್ದಾನೆ?
ಕೇಳಿ. 19 ಮುಖಗಳಿಂದ ಶೋಭಿತನಾಗಿದ್ದಾನೆ.
ಏನೋ ಸ್ವಲ್ಪ ಜೋರಾಗಿ.
19 ಮುಖಗಳಿಂದ ಶೋಭಿತನಾಗಿದ್ದಾನೆ.
ಶೋಭಿತನಾಗಿದ್ದಾನೆ. ಸರಿಯಾದ ಉತ್ತರ. ನಮ್ಮ ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಅರಳು ಹುರಿದಂತೆ ತಾವು ಬಡ ಬಡ ಏನಂದ್ರೆ ಹೇಳಿರಿ. ತಾವು ಯಾವಾಗಲೂ ಅಧ್ಯಯನದಲ್ಲಿ ಇರ್ತೀರಿ, ಅಧ್ಯಯನವನ್ನು ಮಾಡ್ತಾ ಇರ್ತೀರಿ ಅಂತ. ಆದ್ದರಿಂದ ಇಷ್ಟು ನಿರರ್ಗಳವಾಗಿ ಬರಲಿಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ವಿದ್ಯಾಲಯದಿಂದ ಅನಂತ ಅನಂತ ಧನ್ಯವಾದಗಳು.
ವಿದ್ಯಾಲಯಕ್ಕೂ ಕೂಡ ನನ್ನಿಂದ ಅಭಿನಂದನೆಗಳು.